ಒಂದು ಬೀಟ್ ಪೊಲೀಸ್ ಇದ್ದಾಗ, ಸಿಟಿಗಳಲ್ಲಿ ಒಂದು ವೇಳೆ ಬೀಟ್ ಇದ್ದಾಗ ಬೀಟ್ನವ್ರು ನಿಲ್ಲಿಸ್ತಾರೆ, ನಿಲ್ಲಿಸಿ ಕೇಳ್ತಾರೆ, ಎಲ್ಲಿಂದ ಬಂದ್ರಿ, ಯಾರು, ಎಲ್ಲೋಗ್ತಾ ಇದ್ದೀರಾ, ಏನು ಅಂತೆಲ್ಲ ಕೇಳ್ತಾರೆ. ಅನೇಕ ಸಂದರ್ಭದಲ್ಲಿ ಬ್ಯಾಂಗ್ಳೂರು ಸಿಟಿಯಲ್ಲಿ ನಾವು ಈಗ ಹೊಸದಾಗಿ ಒಂದು ಸಿಸ್ಟಮ್ ಮಾಡಿದ್ದೇವೆ. ಯಾರೇ ಸಿಕ್ಕಿದ್ರೆ ಅಂಥ ಟೈಮ್ನಲ್ಲಿ ಅವ್ರದ್ದು ಫಿಂಗರ್ ಪ್ರಿಂಟ್ ತೊಗೊಂಡ್ಬಿಡ್ತೀವಿ. ಫಿಂಗರ್ ಪ್ರಿಂಟ್ ತೊಗೊಂಡಾಗ ಅದನ್ನು ಮ್ಯಾಚ್ ಮಾಡ್ತಾರೆ ನಮ್ಮ ಸಿಸ್ಟಮ್ನಲ್ಲಿ. ಒಂದು ವೇಳೆ ಅವನು ಕ್ರಿಮಿನಲ್ ರೆಕಾರ್ಡ್ಸ್ ಇರೋನಾಗಿದ್ದರೆ ಅಲ್ಲಿ ನಮ್ಗೆ ಗೊತ್ತಾಗ್ಬಿಡುತ್ತೆ. ಬೆಂಗಳೂರು ಸಿಟಿಯಲ್ಲಿ ಅದು ನಡೀತಾ ಇದೆ. ಇದನ್ನೆಲ್ಲ ಕಡೆಗೆ ವಿಸ್ತರಿಸ್ತೇವೆ.
ಸರ್, ಇದು Hampi World Heritage Centre sir, tourist ಜಾಸ್ತಿ ಬರ್ತಾರಲ್ಲ, ಗೈಡ್ಲೈನ್ಸ್ ಏನೋ ಒಂದು ಆಗ್ಬೇಕು.
ಸರ್, ವಿನಯ್ ಕುಲಕರ್ಣಿ ಅವ್ರ
ಅಲ್ಲ, ಗೈಡ್ಲೈನ್ಸ್ ಇದೆ, ಈಗಾಗಲೇ ಎಕ್ಸಿಸ್ಟಿಂಗ್ ಗೈಡ್ಲೈನ್ಸ್ ಇದ್ದಾವೆ. ಬರುವಾಗಲೇ ಟೂರಿಸ್ಟು ಅವ್ರಿಗೆ ಹ್ಯಾಂಡ್ ಬಿಲ್ ಕೊಡ್ತಾರೆ, ಗೈಡ್ಲೈನ್ಸ್ ಹಿಂಗೆ ಹಿಂಗೆ ನಡ್ಕೋಬೇಕು ನೀವು, ಹಾಗೆ ಹೀಗೆ, ಇಂಥ ಬಟ್ಟೆ ಹಾಕ್ಕೊಳ್ಬಾರ್ದು, ಇಂಥ ಬಟ್ಟೆ ಹಾಕ್ಕೋಬೇಕು, ಅಥವಾ ಏನೋ ಕೆಲವು ಗೈಡ್ಲೈನ್ಸನ್ನು ಕೊಟ್ಟಿರ್ತಾರೆ. ಅದೆಲ್ಲವನ್ನು ಪಾಲನೆ ಮಾಡಿದರೆ ಆಗುತ್ತೆ. ಇವರು ರಾತ್ರಿ 10:30 ಗಂಟೆನಲ್ಲಿ ಅಲ್ಲಿ ಹೋದಾಗ ಅವರು ಪಾಪ ಏನೋ ಅವ್ರು ಏನು ಇಂಥದ್ದೆಲ್ಲ ಯಾವುದು ಊಹೆ ಮಾಡ್ದಂಗೆ ಹೋಗಿರ್ತಾರೆ, ಯಾರೂ ಅದನ್ನು ಊಹೆ ಮಾಡಿರಲ್ಲ.
ವಿನಯ್ ಕುಲಕರ್ಣಿ ಅವ್ರ ಪ್ರಕರಣದಲ್ಲಿ ಸರ್, ಐಶ್ವರ್ಯ ಗೌಡ ಬೆನ್ಸ್ ಕಾರನ್ನ ವಿನಯ್ ಕುಲಕರ್ಣಿ ಮನೆ ಹತ್ರನೇ ಬಿಟ್ಟು ಹೋಗಿದ್ರು ಅಂತ ಈಗ ಚಾರ್ಜ್ ಶೀಟ್ ಅಲ್ಲಿ ಅದು ಕೂಡ ಮೆನ್ಷನ್ ಆಗಿದೆ.
ಇಲ್ಲ, ನನಗೆ ಅದು ಮಾಹಿತಿ ಇಲ್ಲ, ನನಗೆ ಮಾಹಿತಿ ಇಲ್ಲ ಅದು.
ಸರ್, ನಿನ್ನೆ ಖರ್ಗೆ ಅವರು ಸಿದ್ದರಾಮಯ್ಯ ಮತ್ತೆ DKಶಿ ಅವರು ಒಂದಾಗಿದ್ದೇನೆ ಅಂತ, ಒಟ್ಟಾಗಿ ಹೋಗಿ ಅನ್ನೋ ಸಂದೇಶ
ಒಟ್ಟಾಗಿ ಹೋಗಿ ಏನೋ
ಇಲ್ಲ, ರಾಜ್ಯ ಅಭಿವೃದ್ಧಿ ಆಗಲ್ಲ ಅಂತ ಹೇಳಿ.
ರವಾನೆ.
ಒಳ್ಳೆ ಬಜೆಟ್ ಕೊಟ್ಟಿದ್ದೀರಿ.
ಅಲ್ಲ, ಯಾವ ಅರ್ಥದಲ್ಲಿ ಅವರು ಹೇಳಿದ್ದಾರೆ ಗೊತ್ತಿಲ್ಲ. ನಾವೆಲ್ಲ ಒಟ್ಟಾಗೆ ಇದ್ದೀವಲ್ಲ, ಒಟ್ಟಾಗೆ ಕೆಲಸ ಮಾಡ್ತಾ ಇದ್ದೀವಿ. ಸರ್ಕಾರ ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯಮಂತ್ರಿಗಳಾಗಲಿ, ಅಥವಾ ಯಾರೇ ಸಚಿವರುಗಳಾಗಲಿ, ನಾವೆಲ್ಲ ಒಟ್ಟಾಗೆ ಜನರ ಕೆಲಸವನ್ನು ಮಾಡಬೇಕು, ಮಾಡ್ತಾ ಇದ್ದೀವಿ.
ಸರ್, ಈಗ ಬಜೆಟ್ ಅಲ್ಲಿ ದಲಿತರಿಗೆ ಹಣ ಕಡಿಮೆ ಆಗಿದೆ ಅನ್ನುವಂಥದ್ದೊಂದು ಮತ್ತು SCP TSP ಹಣ ಗ್ಯಾರಂಟಿಗಳಿಗೆ ಬಳಸ್ಕೊಳ್ಳೋದಕ್ಕೆ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ.
ಅಲ್ಲ, ಅದು ಸಬ್ಜೆಕ್ಟೇ ಬೇರೆ ಇದೆ, ಅದಕ್ಕೆ ಬೇಕಾದರೆ ಒಂದು ದೊಡ್ಡ ಚರ್ಚೆನೇ ಮಾಡ್ಬೋದು. ಯಾಕೆಂದರೆ ನಾವು ಪ್ರತಿ ಇಲಾಖೆಯಲ್ಲೂ SCP TSP ಇದೆ, ಪ್ರತಿ ಇಲಾಖೆಯಲ್ಲೂ ಕೂಡ. ಅದನ್ನೆಲ್ಲ ಲೆಕ್ಕ ಹಾಕಬೇಕಲ್ಲ, ಬರೀ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಅಷ್ಟೇ ಲೆಕ್ಕ ಹಾಕೋಕ್ಕಾಗಲ್ಲ. ಪ್ರತಿ ಡಿಪಾರ್ಟ್ಮೆಂಟ್ನಲ್ಲೂ ಕೂಡ SCP, ಈಗ ಉದಾಹರಣೆಗೆ ಇರಿಗೇಷನ್ ಡಿಪಾರ್ಟ್ಮೆಂಟಲ್ಲಿ ಮೈನರ್ ಇರಿಗೇಷನ್ನಲ್ಲಿ ಬೋರ್ವೆಲ್ಗಳು ಕೊಡ್ತಾರೆ SCಗಳಿಗೆ, STಗಳಿಗೆ, ಅದು ಕೂಡ SCP cover ಆಗುತ್ತೆ, SCP TSP. ಅದೇ ಪ್ರಕಾರ ಬೇರೆ ಬೇರೆ ಇಲಾಖೆಯಲ್ಲೂ ಕೂಡ SCP TSP ಬರುತ್ತೆ. ಅದನ್ನೆಲ್ಲ ಒಟ್ಟಾರೆ ನಾವು ಕ್ರೋಢೀಕರಿಸಿದ್ರೆ ಇಂತಿಷ್ಟು ಹಣ ಅಂತೇಳಿ ಗೊತ್ತಾಗ್ತದೆ.
ನಿಮ್ಮ ಇಲಾಖೆ ಬೇಡಿಕೆಗಳೆಲ್ಲ ಈಡೇರಿದವ ಸರ್?
ನಾವು ಕೇಳಿದೆಲ್ಲ ಕೊಟ್ಟಿದ್ದಾರೆ, ಇನ್ನೂ ಹೆಚ್ಚು ಕೊಡಬೇಕಾಗಿತ್ತು. ಇನ್ನು ಮುಂದೆ ಔಟ್ ಆಫ್ ಬಡ್ಜೆಟು ಕೊಡ್ಬೋದಲ್ಲ, ಔಟ್ ಆಫ್ ಬಡ್ಜೆಟು ಕೂಡ ನಮಗೆ ಕೊಡ್ಬೋದು. ನಮಗೆ ಬೇಕಾಗಿರೋದೇನು ಮೊಬಿಲಿಟಿ, ಪೊಲೀಸಿಗೆ ಬೇಕಾಗಿರೋದು ಮೊಬಿಲಿಟಿ, ವೆಹಿಕಲ್ಸ್ ಬೇಕು. ಆಮೇಲೆ ಫೈರ್ ಡಿಪಾರ್ಟ್ಮೆಂಟ್ಗೆ ಫೈರ್ ಇಂಜಿನ್ಗಳು ಬೇಕು. ಆಮೇಲೆ ನಮಗೆ ಬಂದೂಕುಗಳಾಗಲಿ ಲಾಠಿ ಆಗಲಿ ಅವೆಲ್ಲ ಏನು ತಡೆ ಮಾಡೋದಿಲ್ಲ, ಯಾವಾಗಲೂ ಅದಕ್ಕೆ ಏನು ಬೇಕಾದದ್ದನ್ನೆಲ್ಲ ಕೊಡ್ತಾರೆ. ಬಟ್ ನಮಗೆ ಇರೋದು ಮೊಬಿಲಿಟಿ ಬೇಕು, ಈ ಕ್ಯಾಮ್ರಾಗಳು ಹಾಕುವಂಥದ್ದು. ಈಗಾಗಲೇ ಬೆಂಗಳೂರು ಸಿಟಿಯಲ್ಲಿ ನಾವು ಈಗಾಗಲೇ 7,000 ಕ್ಯಾಮ್ರಾ ಹಾಕ್ಬಿಟ್ಟಿದ್ದೀವಿ. ಅದಕ್ಕೆಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ದು ಇದನ್ನು ಕೂಡ ಇಂಟ್ರಡ್ಯೂಸ್ ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡಿದ್ದೀವಿ. ಹಂತ ಹಂತವಾಗಿ ಮಾಡ್ತೀವಿ. ಅದರಿಂದನೇ ಎಷ್ಟೋ ನಮಗೆ ಅಪರಾಧಗಳು ಡಿಟೆಕ್ಟ್ ಆಗ್ತಾ ಇದ್ದಾವೆ. ಆ ಕ್ಯಾಮೆರಾಗಳು ಹಾಕಿರೋದ್ರಿಂದನೇ ಅನೇಕ ಅಪರಾಧಗಳನ್ನು ನಾವು ಡಿಟೆಕ್ಟ್ ಮಾಡೋದಕ್ಕೆ ಸಾಧ್ಯ ಆಗಿದೆ. ಇನ್ನೂ ಹೆಚ್ಚು ಅದನ್ನು ಪರಿಣಾಮಕಾರಿಯಾಗಿ ಮಾಡ್ತೀವಿ.
ಸರ್, ರನ್ಯಾರಾವ್ ಪ್ರಕರಣ ಸರ್, ಇಲ್ಲಿ ಏನು ಐತಿ?
ಗೊತ್ತಿಲ್ಲ ನಮಗೆ, CBI ಕೊಟ್ಟಿದ್ದಾರೆ ಅಂತ ಅಷ್ಟೇ ಪೇಪರಲ್ಲಿ ನೋಡಿದ್ದೇನೆ. ಆ CBI investigation ಮಾಡಲಿ, ಮಾಡಿದ ಮೇಲೆ ಅದರ ತನಿಖೆನಲ್ಲಿ ಏನು ಬರುತ್ತೆ ಅದ್ರ ಮೇಲೆ ಅವರೇ ಕ್ರಮ ತಗೊಳ್ಳೋದು, ನಾವು ತಗೊಳ್ಳೋದಿಲ್ಲ ಅಲ್ಲ, ಅವರೇ ಕ್ರಮ ತಗೊಳ್ತಾರೆ CBIನವರು. ಆದರೆ CBI ಸಾಮಾನ್ಯವಾಗಿ ಸ್ಟೇಟ್ ಪೊಲೀಸ್ಗೆ ಅಥವಾ ಸ್ಟೇಟ್ ಗೌರ್ಮೆಂಟಿಗೆ ಕೇಳ್ತಾರೆ. ಈಗ ಆ ಪದ್ಧತಿನೇ ಹೊರಟೋಗಿದೆ.
ನೀವು ಕಾನೂನು ತಂದಿದ್ರಲ್ಲ ಸರ್,
ಸುವೋಮೋಟೋ ಅವರು ತಗೊಂಡಿದ್ದಾರೆ, ಯಾರನ್ನೂ ಸ್ಟೇಟ್ ಗೌರ್ಮೆಂಟಿಗೇನು ನಮ್ಗೆ ಯಾರನ್ನೂ ಕೇಳಿಲ್ಲ ಅವರು. ಅವ್ರ ಪಾಡಿಗೆ ಅವರು DRIನವರು ಟ್ರಾನ್ಸ್ಫರ್ ಮಾಡಿದ್ದಾರೆ CBIಗೆ, ಅವರು CBI ತೊಗೊಂಡಿದ್ದಾರೆ.
ಅಲ್ಲ ಸರ್, ನೀವು ಕಾನೂನು ತಂದಿದ್ರಲ್ಲ ಸರ್, ಪರವಾನಗಿ ಕೇಳಬೇಕು ಸ್ಟೇಟ್ ಗೌರ್ಮೆಂಟ್ ಅಂತ.
ಅಲ್ಲ, ನಾವು ಅದೇ ಹೇಳಿದ್ವಲ್ಲ, ನಮ್ಮನ್ನು ಕೇಳಿಲ್ಲ ಅವರು. ನಮ್ಮನ್ನು ಕೇಳಿದರೆ ನಾವು ಕೊಡ್ಬೋದಿತ್ತು ಅಥವಾ ತಿರಸ್ಕಾರ ಮಾಡ್ಬೋದಿತ್ತು. ಅದು ನಮ್ಮನ್ನೇನು ಕೇಳಿಲ್ಲ ಅವರು. ಸುವಮೋಟೋ ಕೆಲವು ಸಂದರ್ಭದಲ್ಲಿ ಮಾಡಿದ್ದಾರೆ ಹಿಂದೆ, ಆದರೆ ಈ ಕೇಸ್ನಲ್ಲಿ ಅವರು ತಗೊಂಡಿರೋದ್ರಿಂದ ಇನ್ವೆಸ್ಟಿಗೇಷನ್ ಅವರು ಮಾಡ್ತಾರೆ. ಇನ್ವೆಸ್ಟಿಗೇಷನಲ್ಲಿ ಏನು ವರದಿ ಬರುತ್ತೆ ನೋಡೋಣ.